Hi friends, ನೆನ್ನೆ ಬ್ಲಾಗ್ ಎಲ್ಲರೂ ಕೂಡ ನೋಡಿದ್ದೀರಾ. ಅಲ್ಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮದುವೆ ಮನೆ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಫ್ರೆಂಡ್ ಮನೆಗೂ ಕೂಡ ಹೋಗಿ ರಾತ್ರಿ ಊಟ ಮುಗಿಸ್ಕೊಂಡು ಈಗ ನಾವು ಬರ್ತಾ ಇರೋದು ಹೋಟೆಲ್ಗೆ. ನಮ್ಮ ಫ್ರೆಂಡ್ ಅವರಂತೂ ಸುಮಾರು ಹೇಳಿದರು ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗಿ ಅಂತ. ಬಟ್ ನಮ್ಮ ಮನೆಯವ್ರಿಗೆ ಅಷ್ಟು ಕಂಫರ್ಟಬಲ್ ಆಗೋದಿಲ್ಲ. ನಾವು ಬೆಂಗಳೂರಿಂದ ಬರ್ತಾನೆ ಹೋಟೆಲ್ ರೂಮ್ ಬುಕ್ ಮಾಡಿಕೊಂಡೇ ಬಂದಿದ್ವಿ. ಹಾಸನಲ್ಲಿ ನಮಗೆ ಇದ್ದಿದ್ದು ಮೊದಲು ನಮ್ಮ ಭಾಗ್ಯಕ್ಕವರು ಮಂಜಣ್ಣ ಅವ್ರ ಮನೆ ಮಾತ್ರ ನಮಗೆ ಕಂಫರ್ಟಬಲ್ ಅಂತ ಹೇಳ್ಬೋದು. ಇನ್ನು ಯಾರ ಮನೆಗೂ ನಾವು ಅಷ್ಟು ಹೋಗೋದು ಇಲ್ಲ, ಇಷ್ಟನೂ ಆಗೋದಿಲ್ಲ. ಹಂಗಾಗಿ ಬರ್ತಾ ಇವಾಗ ನಾವು ಬೆಂಗಳೂರಿಂದ ಬರೋದಕ್ಕೂ ಮೊದಲೇ ನಾವು ರೂಮ್ ಬುಕ್ ಮಾಡ್ಕೊಂಡು ಬಂದಿದ್ವಿ. ಇದು ಹಾಸನಲ್ಲಿ ರಾಮ ಅನ್ನೋ ಒಂದೇನೋ ಹೋಟೆಲ್ ಅಂತ ಅನಿಸುತ್ತೆ. ರಾತ್ರಿ ಸುಮಾರು ಒಂದು 11 ಗಂಟೆನೇ ಆಗಿತ್ತು ನಾವು ಹೋಟೆಲ್ಗೆ ಬರೋಷ್ಟರಲ್ಲಿ. ನಮ್ಮ ಫ್ರೆಂಡ್ ಬೇರೆ ಒಂದೇ ಹಿಂಸೆ ಇತ್ತು, ನೈಟ್ ಊಟ ಮಾಡೇ ಹೋಗಬೇಕು ಅಂತ. ಮತ್ತೆ ಅಲ್ಲಿ ಹೋಗಿದ್ವಿ, ಅವರು ಫಿಶ್ ಎಲ್ಲ ತರಿಸಿದ್ರು. ಮತ್ತು ಫಿಶ್ ಎಲ್ಲ ತಿಂದು ಊಟ ಮುಗಿಸಿ ನಾವು ಬರೋ ಅಷ್ಟರಲ್ಲೇ ಸ್ವಲ್ಪ ತಡ ಆಯಿತು. ಎಷ್ಟೋ ಮದುವೆ ಮನೆ ಕ್ಲಿಪ್ಪಿಂಗ್ಸು ಕೂಡ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ನಾವು ಹುಡುಗಿಗೆ ಆಲ್ರೆಡಿ ಹೇಳ್ದಾಗೆ ಹುಡುಗಿ ಕಡೆಯವರು ಅಥವಾ ಹುಡುಗಿ ಮನೆಯವ್ರು ನಮ್ಮವರಾದರೂ ಅಲ್ಲಿರೋರು ಸ್ವಲ್ಪ ನಮ್ಮವ್ರು ಅಲ್ಲದೆ ಇರೋ ಕಾರಣಕ್ಕೆ ಅದೇನಾಗೋಗ್ಬಿಡುತ್ತೆ ನಿಮಗೆ ಗೊತ್ತಿರುತ್ತೆ. ಏನಾದರೂ ಒಂದು ವೀಡಿಯೋ ಮಾಡ್ತೀವಿ, ಕ್ಯಾಪ್ಚರ್ ಮಾಡ್ತೀವಿ ಅಂತಂದರೆ ಅದು ಫುಲ್ ಸರೌಂಡಿಂಗ್ ಎಲ್ಲರೂ ಕೂಡ ಬೀಳ್ತಾರೆ. ಜೊತೆಗೆ ಆ ಥರ ಯಾರಾದರೂ ಒಬ್ಬರು ವೀಡಿಯೋಸ್ ನನ್ನ ವೀಡಿಯೋದಲ್ಲಿ ಕಾಣಿಸಿದ್ರು ಕೂಡ ನನಗೂ ಇಷ್ಟ ಆಗೋದಿಲ್ಲ. ಯಾಕಂದರೆ ನಮ್ಮನ್ನು ಮೊದಲೇ ಹಾಳಾಗೋಗಲಿ ಅಂತ ಹೇಳಿ ಬೈಸೋರು ಸುಮಾರು ಜನ ಇದ್ದಾರೆ. ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂದರೂ ನಮಗೆ ತೊಂದರೆ ಕೊಡೋರು ಇದ್ದೇ ಇರ್ತಾರೆ. ಹಾಗಾಗಿ ನನಗೆ ಫ್ಯಾಮಿಲಿ ಫಂಕ್ಷನ್ಸ್ಗಳು ಎಷ್ಟೇ ಇದ್ದರೂ ನಾನು ಹೋದರೂ ಅಟೆಂಡ್ ಮಾಡಿದ್ರು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಜೊತೆಗೆ ಇನ್ನೊಂದೇನೆಂದರೆ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೂ ಕೂಡ ಸುಮಾರು ಹಿಂಸೆ ಅನಿಸುತ್ತೆ. ಯಾಕಂದ್ರೆ ನೀವು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಆಗೋದಿಲ್ಲ ನನ್ನ ಕೈಲಿ. ಕೆಲವೊಂದು ಪ್ರಶ್ನೆಗಳು ಎಷ್ಟೋ ಪೆಂಡಿಂಗ್ ಇದೆ ನೀವು ಕೇಳಿರೋ ಅಂಥದ್ದಕ್ಕೆ, ಅದಕ್ಕೆ ನಂಗೆ ಉತ್ತರ ಕೊಡೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಫ್ಯಾಮಿಲಿನ ತೋರಿಸೋದಕ್ಕೆ ಇಷ್ಟಪಡೋದಿಲ್ಲ. ಎಷ್ಟು ನನಗೆ ತುಂಬ ಕಂಫರ್ಟಬಲ್ ಫೀಲ್ ಇದ್ದಾರೋ ಅಷ್ಟು ಮಾತ್ರ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಹೇಳೋದಕ್ಕೆ ಸಾಧ್ಯ ಫ್ರೆಂಡ್ಸ್. ನಿಮಗೆ ಕೆಲವೊಂದನ್ನು ನೀವೇ ಅರ್ಥ ಮಾಡ್ಕೊಂಬಿಡ್ಬೇಕು. ನಾವೇನಾದರೂ ಒಂದು ಹೈಡ್ ಮಾಡ್ತಾ ಇದ್ದೀವಿ ಅಥವಾ ಯಾವುದೋ ಒಂದು ವಿಚಾರ ನಾವು ಹೇಳ್ತಾ ಇಲ್ಲ, ನಾವು ಮಾತಾಡ್ತಾ ಇಲ್ಲ ಅಂತಂದರೆ ಅಲ್ಲಿ ಏನೋ ಮೇ ಬಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಇಷ್ಟ ಇಲ್ಲದೇ ಇರೋ ಕಾರಣಕ್ಕೆ ಏನೋ ಒಂದು ಇರುತ್ತೆ, ಅದಕ್ಕೆ ನಾವು ತೋರಿಸ್ತಾ ಇಲ್ಲ ಅಂತ. ಕೆಲವೊಂದು ವಿಚಾರಗಳನ್ನ ಹೇಳ್ಕೊಬೋದು, ಬಟ್ ಕೆಲವೊಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ತೀರಾ ಓಪನ್ ಅಪ್ ಆಗಿ ಹೇಳ್ಕೊಳ್ಳೋದು ಭಾಳ ಕಷ್ಟ. ಜೊತೆಗೆ ಇನ್ನೊಂದೇನು ಅಂದರೆ ಇಲ್ಲಿ ನಾವು ಹೇಳೋದ್ರಿಂದ ನಾವು ಮಾತ್ರ ಸರಿ ಅನ್ನೋ ಥರ ಫೀಲ್ ಆಗೋಗ್ಬಿಡುತ್ತೆ. ಅವ್ರನ್ನ ನಾವೇನೋ ಇಲ್ಲಿ ತಪ್ಪಾಗಿ ಬಿಂಬಿಸ್ತಾ ಇದ್ದೀವಿ, ತಪ್ಪಾಗಿ ಹೇಳ್ತಾ ಇದ್ದೀವಿ ಅನ್ನೋ ಥರ ಆಗುತ್ತೆ. ಇದೆಲ್ಲ ಏನಾಗ್ಬಿಡುತ್ತೆ ಆಮೇಲೆ ಹೋಗ್ತಾ ಹೋಗ್ತಾ ದೊಡ್ಡದಾಗ್ತಾ ಹೋಗುತ್ತೆ ಹೊರತು ಚಿಕ್ಕದಂತೂ ಆಗೋದಿಲ್ಲ. ಹಂಗಾಗಿ ನನಗೇನಂತಂದರೆ ಆದಷ್ಟು ಇಗ್ನೋರ್ ಮಾಡ್ತಾ ಹೋಗ್ತೀನಿ. ಕೆಲವೊಂದು ಕೇಳೋ ಪ್ರಶ್ನೆಗಳಿಗೂ ನಂಗೆ ಉತ್ತರ ಕೊಡೋಕ್ಕೂ ಇಷ್ಟ ಆಗೋದಿಲ್ಲ, ಕೆಲವೊಂದು ನನಗೂ ಅಷ್ಟೇ ಹೇಳ್ಕೊಳೋಕ್ಕೂ ಇಷ್ಟ ಆಗೋದಿಲ್ಲ. ಕರೆಕ್ಟಾಗಿ ನೋಡಿದ್ಯಾ ಏನಂತ?
ಅಮೂಲ್ ಏನೋ ಇತ್ತು.
ವಾಟರ್ ಬಾಟ್ಲ್ ಇದೆ, Water bottle, plates and coffee, milk powder,
ನಾವೇ ಮಾಡ್ಕೊಬೋದು.
kettle.
ಯಾವ್ದು AC switch ಯಾವ್ದಾದ್ರು ಇದೆಯಾ?
ಗ್ರೀನ್ ಟೀ ಕುಡಿತೀನಿ ಅಂದರೆ ಟೀ
ಮೇ ಬಿ ಇಲ್ಲಿರೋದೇನೋ AC switch.
ಈ ಥರ ಒಂದು extra storage box
Number
and locker ಒಂದು,
11
ಯಾರಾದರೂ ದುಡ್ಡಿಟ್ಟು ಲಾಕರ್ ಇಡೋಕ್ಕೆ.
114 114 ಮಾಡಿ.
212.
114 ಮಾಡಿ. ಓ, ಕೆಳಗಡೆ ಹೇಳ್ಬಿಟ್ಟು ಬರಲ್ಲ.
ಏ ಸುಮ್ಮನೆ ಇರೋ ಮಾಡ್ತಾರಪ್ಪ. ಇದು ವಾಶ್ರೂಮ್.
ರಿಸೆಪ್ಷನ್ ಹೋಗಿ ಗ್ರೌಂಡ್ ಫ್ಲೋರ್ ಹೋಗ್ಬಿಟ್ಟು AC work.
ಇದ್ರೆ ಬೇಗ ನಿದ್ದೆ ಮಾಡ್ಬೋದಿತ್ತು. ಬಂದಿರೋದೇ 11 ಗಂಟೆನ, ಮತ್ತೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ರೆಡಿ ಆಗಬೇಕು.
AC ಎಲ್ಲಿದೆ? ಓ, ಅಲ್ಲಿದೆ, ಅಲ್ಲಿ.
ರಿಮೋಟ್ ಇದೆ.
ಓ, ಡೆಡ್ಲಿ ಫೋನ್ ಐತೆ.
ಇದು ನಮ್ಮ ರೂಮ್. ಬೆಳಗ್ಗೆ ನೋಡಬೇಕು ಹೇಗಿರುತ್ತೆ ಏನು ಎತ್ತ ಅಂತ.
ಅದಲ್ಲಪ್ಪ, ಇನ್ನೊಂದು ಬರುತ್ತೆ ಅದು ಟಿವಿದು AC ಇದು AC on ಮಾಡಿ. ಇವಾಗ ಆನ್ ಆಯಿತು ಪಪ್ಪ, ಒಂದು ನಿಮಿಷ ಆನ್ ಮಾಡಿ. ಇದನ್ನ ಮುಂದೆ ಮಾಡಿ. 23.
ಒಂದು ನಿಮಿಷ ಅಲ್ಲ, ಅದು ಆನ್ ಆಗಿಲ್ಲ, ತಲೆ ತಿನ್ಬೇಡ ನಿಮಗೆ.
ಆನ್ ಆಗಿದೆಯಪ್ಪ.
ನಮಗಂದು ಗೋಳು ಗೋಳು.
ತಲೆ ಸುಮ್ಮನೆ ಇಬ್ರು ತಲೆ ತಿನ್ಬೇಡ.
ಓಹ್, ಆಯ್ತು ಬನ್ನಿ.
ಏನೋಪ್ಪ, ನಾವೆಲ್ಲಾದರೂ ಹೋದರೆ ಬಂದರೆ ಫ್ರೆಂಡ್ಸ್ ಅದು ಏನಂತ ಗೊತ್ತಿಲ್ಲ.
ಅಕ್ಕನ ಇದು ಆಗೈತಾ? ಅಕ್ಕನ AC ಬರ.
ಇಲ್ಲಪ್ಪ, ಒಂದು ಸರಿನೂ ಅವಳ ಜೊತೆ ನಾವು ಬಂದಾಗ ಈ ಥರ ಯಾವತ್ತೂ AC work ಆಗ್ತಾಯಿಲ್ಲ ಅಂತ ಹೇಳಿ ರೂಮೆಲ್ಲ ಚೇಂಜ್ ಮಾಡಿದ್ದೇ ಇಲ್ಲ. ಬಟ್ AC work ಆಗ್ತಾಯಿಲ್ಲ ಈ ರೂಮಲ್ಲಿ. ಫ್ರೆಶ್ ಅಪ್ ಆಗಿ ಬಂದ್ವಿ, ಅವರು ಬಂದು ಚೆಕ್ ಮಾಡಿದ್ರು, AC work ಆಗ್ತಿಲ್ಲ.
ಅವ್ರು ಬಂದು ಬೇರೆ ಬೇರೆ.
ಅಪ್ಪನ ಬ್ಯಾಗ್ ಎತ್ಕೊಂಡು ಹೋದ್ರಾ?
ಹಾಂ, ಇಲ್ಲಪ್ಪ,
ಅಲ್ಲೇ ಇಲ್ವೇನೋ? ಇಲ್ಲಿ ಹೀರೋ ಬರ್ತಾರೇನೋ, ನಿಮ್ಮಪ್ಪ ಯಾವ ರೂಮ್ ಅಂತ ಹೇಳ್ತಾರೇನೋ. ಎಲ್ಲೋದ್ರು?
ಇಲ್ಲ, ಅಕ್ಕನ ನೋಡ್ಕೊ ಬರ್ತೀನಿ ನಾನು. ನೀವೇ.
AC work ಆಗ್ತಾ ಇಲ್ಲ, ಹಾಗಾಗಿ ನಾವು ರೂಮ್ ಚೇಂಜ್ ಮಾಡಬೇಕು ಈಗ. ಮತ್ತೆ ಸೇಮ್ ಇದೇ ಥರ ಇರುತ್ತೆ ಅನಿಸುತ್ತೆ ಎಲ್ಲ ರೂಮೂ, ಗೊತ್ತಿಲ್ಲ ಹೇಗಿರುತ್ತೆ ಏನು ಎತ್ತ ಅಂತ ಹೇಳಿ. ಒಬ್ಬ ನನ್ನ ಫ್ರೆಂಡ್ ಮನೆಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ಅವರು ಫಿಶ್ ಎಲ್ಲ ತರಿಸಿದ್ರು ಪಾಪ ನಮಗೋಸ್ಕರ ಅಂತ ಹೇಳಿ. ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕನ್ಸರ್ನ್ ನಮ್ಮ ಮೇಲೆ ಅಂತ ಖುಷಿ ಆಗುತ್ತೆ ನಿಜವಾಗ್ಲೂ. ಅದ್ರ ಜೊತೆಗೆ ಈಗ ಮತ್ತೆ ಡ್ರೆಸ್ ಬೇರೆ ತಂದಿದ್ದಾರೆ, ಮತ್ತು ಅದನ್ನು ಹಾಕ್ಕೊಂಡು ನೀವು ತೋರಿಸ್ಬೇಕು ಸುಷ್ಮಾ ಅಂತ ಹೇಳಿದ್ದಾರೆ. ಮರ್ಚಿಟ್ಟೆ. ಮಲ್ಲಿಗೆ ಹೂವು ಬೆಳಿಗ್ಗೆ ಮದುವೆಗೆ ಮುಟ್ಕೊಳ್ಳಿ ಅಂತ ಹೇಳಿ ಮಲ್ಲಿಗೆ ಹೂವನ್ನು ಕೊಟ್ಟಿದ್ದಾರೆ ಆ್ಯಂಡ್ ಡ್ರೆಸ್ಸು ಕೊಟ್ಟಿದ್ದಾರೆ. ನೋಡೋಣ, ಇದು ಹಾಕ್ಕೊತೀನಿ ಯಾವಾಗ ಏನು ಅಂತ ನೋಡೋಣ. ನಿದ್ದೆ ಮಾಡೋದು ಯಾವಾಗ ನಾವು? ಆಯಿತಾ? ಓಕೆ, ಎಲ್ಲೋ ಹೋದ್ರು ಅನ್ಸುತ್ತೆ ಅವರು. ಕಾಲ್ ಮಾಡಿ.
ಹೇಳಿ.
ರೂಮ್ ಚೇಂಜ್ ಮಾಡೋಣ ಅನ್ಕೊತಿದ್ದೆ, ಅಷ್ಟರಲ್ಲಿ AC work ಆಯಿತು. ಮಲ್ಗನ ಫಸ್ಟು, ನಿದ್ದೆ ಮಾಡೋಣ, ನಿದ್ದೆ ಮಾಡಬೇಕು. ನಾನು ಬೆಳಗ್ಗೆ ಎದ್ದು ಬೇಗ ಬೇಗ ರೆಡಿ ಆಗಬೇಕು. ಇಲ್ಲೆಲ್ಲಿದೆ ಪಾಯಿಂಟ್, ಚಾರ್ಜ್ ಹಾಕಬೇಕು.
ಇದು ನಂದು, ಇದು ಅಪ್ಪಂದು, ಇದು ಅಮ್ಮಂದು, ಲಾಸ್ಟ್ ಒನ್ ಅಮ್ಮಂದು.
Hi hi, miss you lot, miss you, miss you ಮಗಳು.
ನಾನು ಮಧ್ಯೆ ಮಲ್ಕೊಂತ ಇದ್ದೀನಪ್ಪ, ನಾನು ಮಲ್ಕೊಂತ ಇದ್ದೀನಿ. ಗುಡ್ ಆಯ್.
ಹಾಂ
Miss you too.
ಹಾಂ, ನೋಡ್ಕೋವಾ.
More room ನಡ್ಕೊಂಬಿಡಮ್ಮ, ನನಗೆ ಬಿಡಲ್ಲ ನಾನು.
ಅವನು ಅದಕ್ಕೆ ಚಿಂಟು ಬಿಲ್ಡಪ್ ತಗೋತಾವನೆ. ಅದಕ್ಕೆ ಫಸ್ಟ್ ಅಕ್ಕಂಗೆ ತೋರಿಸಿ, ಅಕ್ಕನ ಒಬ್ಳನ್ನೇ ಕರ್ಕೊಂಡು ಎಲ್ಲ ಕಡೆ ಓಡಾಡಿದ್ರಿ. ನಾನು ಒಂದಿನನೂ ಹಿಂಗೆ ಕರ್ಕೊಂಡು ಓಡಾಡಿರ್ಲಿಲ್ಲ ನೀವು. ಇದೇ ಫಸ್ಟ್ ಟೈಮ್ ಅಲ್ವಮ್ಮ ನಾನು ಬಂದಿರೋದು ಈ ಥರ ಒಬ್ಳು. ಚಿಂಟುಗೆ ಮಾತ್ರ ಫುಲ್ ಖುಷಿಯೋ ಖುಷಿ ಅಂತ ಹೇಳ್ಬೋದು. ಎಷ್ಟು ಖುಷಿ ಪಡ್ತಾ ಇದ್ದ ಅಂದರೆ, ಅಪ್ಪ ಅಮ್ಮನ ಜೊತೆ ನಾನು ಒಬ್ಬನೇ ಈ ಸರಿ ಇರೋವಂಥದ್ದು ಅಂದರೆ ಅವನು ಒಂಥರ ಫೀಲ್, ಯಾವಾಗಲೂ ಅವನು ಅದೊಂದು ಫೀಲ್ ಮಾಡ್ತಾನೆ ಇದ್ದ. ಅಮ್ಮ ನಾವು ಮೂರು ಜನ ಎಲ್ಲಾದರೂ ಒಂದ್ಸರಿ ಹೋಗೋಣ, ಎಲ್ಲಾದರೂ ಒಂದ್ಸರಿ ಹೋಗೋಣ ಅಂತ ಅವ್ನು ಹೇಳ್ತಾನೆ ಇದ್ದ. ಯಾಕಂದರೆ ನಾವು ಚೈತು ಜೊತೆ ಆಲ್ಮೋಸ್ಟ್ ಎಷ್ಟೋ ಸುತ್ತಾಡಿದ್ದೀವಿ. ಅವಳ ಜೊತೆ ಸುತ್ತಾಡಿರುವಷ್ಟು ನಾವು ನಮ್ಮ ಚಿಂಟು ಜೊತೆ ಅಷ್ಟು ಸುತ್ತಾಡಿಲ್ಲ. ಯಾಕೋ ನಮ್ಮ ಮಗ ಆದಮೇಲೆ ನಮಗೆ ಹೊರಗಡೆ ಓಡಾಡೋದಕ್ಕಾಗಲಿ ಅಥವಾ ಏನೋ ಸ್ವಲ್ಪ ಒಂಥರ ಹೇಗೆ ಅಂತಂದರೆ ಬೇಡ ಅನ್ನೋ ಲೆವೆಲಿಗೆ ಅನಿಸ್ಬಿಟ್ಟಿತ್ತು. ಒಂದು ನನ್ನ ಹೆಲ್ತ್ ಪ್ರಾಬ್ಲಮ್ಮು, ಜೊತೆಗೆ ಅವನು ಕೂಡ ಬೇಗ ಹುಟ್ಟಿದ್ರಿಂದ ಅವನ ಹೆಲ್ತ್ ಪ್ರಾಬ್ಲಮ್ಮು, ಈ ರೀತಿ ಎಲ್ಲ ಇರೋದ್ರಿಂದ ಹೊರಗಡೆ ಜಾಸ್ತಿ ಅಷ್ಟು ಅವ್ನು ಹುಟ್ಟಿದ ಮೇಲೆ ಹೋಗಲೇ ಇಲ್ಲ. ಹಾಯ್, ಗುಡ್ ಮಾರ್ನಿಂಗ್ ಮಗನೇ.
Good morning.
ಹೇಗಿತ್ತು ನಿದ್ದೆ? ಚೆನ್ನಾಗಿ ಬಂತಾ? ನನಗೂ ಚೆನ್ನಾಗಿ ನಿದ್ದೆ ಮಾಡಿದೆ ಅಪ್ಪ. ನನಗಂತೂ ಮನೇಲೇ ಇದ್ದೀನಿ ಅನ್ನೋ ಥರ ಫೀಲ್ ಆಗೋಯ್ತು. ಆಮೇಲೆ ಹೆಚ್ಚಾದರೆ ಓ ಇದು ಮನೆ ಅಲ್ಲ ಅನ್ನೋ ಥರ. ಹೊರಗಡೆ ಮಳೆ ಬೇರೆ ಬರ್ತಾ ಇದೆ ಗೊತ್ತಾ ಮಗನು? ಮಳೆ ಸಣ್ಣದಾಗಿ ಮಳೆ ಬೀಳ್ತಾ ಇದೆ.
ಕಾಣಿಸಲ್ಲ ಆದ್ರೆ.
ಬಟ್ ಮಳೆ ಎಷ್ಟು ಸೆಕೆ ಇತ್ತು ನಾವು ಬಂದಾಗ ಅಷ್ಟೇ ತಂಪಾಗಿತ್ತು ನೆಕ್ಸ್ಟ್ ಡೇಗೆ. ಯಾಕಂದರೆ ರಾತ್ರಿ ಇಡೀ ಮಳೆ ಬಂದಿತ್ತು, ಹಾಗಾಗಿ ತಂಪಾಗಿತ್ತು ವಾತಾವರಣ. ಜೊತೆಗೆ ನಮಗೆ ಸ್ವಲ್ಪ AC ಇದ್ದಿದ್ದರಿಂದ ಫುಲ್ ಕೂಲಾಗೇ ಇತ್ತು. ನನಗಂತೂ ಸಖತ್ತು ನಿದ್ದೆ ಇದ್ದಿದ್ದರಿಂದ ಮಲಗಿದ ತಕ್ಷಣ ಒಳ್ಳೆ ನಿದ್ದೆ ಮಾಡಿದ್ದೀನಿ. ನಿದ್ದೆ ಎಲ್ಲ ಆಗಿ ನೆಕ್ಸ್ಟ್ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಇಲ್ಲಿ ರೆಡಿ ಆಗ್ತಾ ಇರೋವಂಥದ್ದು. ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಸುಷ್ಮಾ ನೀವು ಯಾವ ರೀತಿ ಮೇಕಪ್ ಮಾಡ್ಕೊಳ್ತೀರಾ, ನಿಮ್ಮ ಮೇಕಪ್ ಪ್ರಾಡಕ್ಟ್ ಎಲ್ಲ ತೋರಿಸಿ ಅಂತ. ಇದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋನೂ ಕೂಡ ನಾನು ಮಾಡಿದ್ದೀನಿ. ಮೇಕಪ್ಪು, ಹೇರ್ ಸ್ಟೈಲು, ಸ್ಯಾರಿ ಡ್ರಾಪಿಂಗ್ ಎಲ್ಲ ಮೂರೂ ಸೇರಿಸಿ ಒಂದೇ ವೀಡಿಯೋ ಮಾಡಿ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಮೇಕಪ್ ಪ್ರಾಡಕ್ಟ್ ಅಂತ ಏನು ತುಂಬ ಯೂಸ್ ಮಾಡೋವಂಥದ್ದಿಲ್ಲ, ಕಡಿಮೆ ಪ್ರಾಡಕ್ಟಿಂದನೇ ನನ್ನ ಒಂದು ಮೇಕಪ್ ಆಗುವಂಥದ್ದು. ಒಂದೇನಪ್ಪ ಅಂತಂದರೆ ಸ್ಕಿನ್ ಟೋನ್ ಚೆನ್ನಾಗಿದ್ದರೆ ಅಥವಾ ನಿಮ್ಮ ಒಂದು ಸ್ಕಿನ್ನ ನೀವು ಚೆನ್ನಾಗಿ ಕೇರ್ ಮಾಡಿದರೆ ಒಂದು ನ್ಯಾಚುರಲ್ ನೀವು ಏನೂ ಫೇಸಿಗೆ ಕ್ರೀಮ್ ಅಪ್ಲೈ ಮಾಡದೇ ಹೋದರೂ ಕೂಡ ನಿಮ್ಮ ಸ್ಕಿನ್ನು ಗ್ಲೋನೆಸ್ ಆಗಿ ಅಥವಾ ನೀವೊಂಥರ ಚೆನ್ನಾಗಿ ಕಾಣಿಸ್ತಾ ಇರ್ತೀರ. ಹಾಗಾಗಿ ನಾ ಹೇಳೋದೇನೆಂದರೆ, ಫಸ್ಟು ಸ್ಕಿನ್ನನ್ನು ಚೆನ್ನಾಗಿ ಕೇರ್ ಮಾಡಿ, ಆನಂತರ ನೀವು ಮೇಕಪ್ ಮಾಡಿಕೊಂಡ್ರು, ಒಂದು ಸಿಂಪಲ್ ಮೇಕಪ್ ಮಾಡಿಕೊಂಡ್ರು ಕೂಡ ನೀವು ಒಂದು ಸ್ವಲ್ಪ ಒಂಥರ ಜಾಸ್ತಿನೇ ಮೇಕಪ್ ಮಾಡಿದಿರೋ ಥರ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಜೊತೆಗೆ ತುಂಬ ಲಕ್ಷಣವಾಗೂ ಕೂಡ ಕಾಣಿಸ್ತಾ ಇರ್ತೀರ. ನನಗೆ ಹಾಗಾಗಿ ಮೇಕಪ್ ಮಾಡೋದು ಸಹಜ, ಮಾಡ್ತೀನಿ, ಇಲ್ಲ ಅಂತೇನು ಹೇಳಲ್ಲ. ಬಟ್ ನಾನಿಲ್ಲಿ ತುಂಬ ಸುಮಾರು ಪ್ರಾಡಕ್ಟ್ ಅನ್ನೋ ಥರ ಎಲ್ಲ ಏನೂ ಯೂಸ್ ಮಾಡಲ್ಲ. ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಫಸ್ಟು ನನ್ನ ಫೇಸಿಗೆ ಯೂಸ್ ಮಾಡೋದೇ ಮಾಯ್ಶ್ಚರೈಸರು, ಅದು ಪಾಂಡ್ಸ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಆನಂತರ ಡ್ಯಾಸ್ಲರ್ದು ಫೌಂಡೇಶನ್ ಯೂಸ್ ಮಾಡ್ತೀನಿ. ಆನಂತರ ನಾನು ಯೂಸ್ ಮಾಡೋದೇ ಕನ್ಸೀಲರ್ ಒಂದು ಯೂಸ್ ಮಾಡ್ತೀನಿ. ಏನಾದರೂ ಬ್ಲ್ಯಾಕ್ ಸ್ವಲ್ಪ ಡಾಟ್ ಡಾಟ್ ಥರ ಏನಾದರೂ ಫೇಸಲ್ಲಿ ಇದ್ದರೆ ಕನ್ಸೀಲರ್ ಒಂದು ಯೂಸ್ ಮಾಡ್ತೀನಿ. ಬಟ್ ನನ್ನ ಸ್ಕಿನ್ನಲ್ಲೇನೋ ಬ್ಲ್ಯಾಕ್ ಅನ್ನೋ ಥರ ಮಾರ್ಕ್ಸ್ ಎಲ್ಲ ಆ ಥರ ಎಲ್ಲ ಏನೂ ಇಲ್ಲ. ಅಥವಾ ಕಣ್ಣು ಕೆಳಗಡೆ ಸ್ವಲ್ಪ ಡಾರ್ಕ್ ಸರ್ಕಲ್ ಆಗುತ್ತೆ ನನಗೆ ಬೇಗನೆ. ಯಾಕೆಂದರೆ ಒಂದು ನಿದ್ದೆ ಸರಿಯಾಗಿಲ್ಲ ಅಂದರೆ, ಇಲ್ಲ ಟಯರ್ಡ್ ಫೀಲ್ ಆದಾಗ ನನಗೆ ಡಾರ್ಕ್ ಸರ್ಕಲ್ ಬೇಗ ಆಗುತ್ತೆ. ಚೆನ್ನಾಗಿ ನಿದ್ದೆ ಮಾಡಬೇಕು, ಯಾವುದು ಯೋಚನೆ ಅಂತ ಮಾಡದೆ ಹೋದರೆ ನನ್ನ ಸ್ಕಿನ್ ಫುಲ್ ಫೇಸು ಫುಲ್ಲು ಒಂದೇ ಕಲರ್ ವೈಟಿಗೆ ಇರುತ್ತೆ, ಇಲ್ಲಾಂದರೆ ಡಾರ್ಕ್ ಸರ್ಕಲ್ ಸ್ವಲ್ಪ ಹೈಲೈಟ್ ಆಗುತ್ತೆ ನನಗೆ. ಹಾಗಾಗಿ ಕನ್ಸೀಲರ್ ಒಂದು ಬಳಸ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಆ ನಂತರ ನಾರ್ಮಲಾಗಿ ಕಣ್ಕಪ್ಪು, ಕಾಜಲ್ಲು ಅಲ್ಲ ಕಣ್ಕಪ್ಪು ಜೊತೆಗೆ ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತೀನಿ, ಲಿಪ್ಸ್ಟಿಕ್ಕು ಇದಿಷ್ಟು ಯೂಸ್ ಮಾಡ್ತೀನಿ. ಮತ್ತು ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡೋದೇ ಡ್ಯಾಸ್ಲರು ಇಲ್ಲಾಂದರೆ ಲ್ಯಾಕ್ಮಿ, ಇವೆರಡು ಬ್ರ್ಯಾಂಡನ್ನೇ ನಾನು ಜಾಸ್ತಿ ತೊಗೊಳ್ಳೋ ಅಂಥದ್ದು. ಇನ್ನೇನು ಅಷ್ಟಾಗಿ ನಾನು ಬೈ ಮಾಡೋದಿಲ್ಲ. ಇಷ್ಟಿಷ್ಟು ಹಾಕ್ಕೊಂಡು ಒಂದು ಲಿಪ್ಸ್ಟಿಕ್ ಹಾಕಿದರೆ ಮುಗ್ದೋಯ್ತು, ಒಂದು ಮೇಕಪ್ ಅನ್ನೋ ಥರನೇ ಆಗೋಗ್ಬಿಡುತ್ತೆ. ಇದ್ರ ಕಂಪ್ಲೀಟ್ ವೀಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಚೆಕ್ ಮಾಡ್ಬೋದು ನೀವು, ನನ್ನ ಹಳೆ ಬ್ಲಾಗ್ಗಳಲ್ಲಿ ಸಿಗುತ್ತೆ. ಈಗ ಇಲ್ಲಿ ನಾನು ರೆಡಿ ಆಗ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ಪಟಪಟ ಅಂತ ಹೇಳಿ ಸೀರೆ ಎಲ್ಲನೂ ಬೆಳಗ್ಗೆ ಎದ್ದು ನೆರಿಗೆ ಮಾಡಿದ್ದಂಥದ್ದು, ನೆರಿಗೆ ಎಲ್ಲ ಹಾಕಿ ಮಾಡಿಕೊಂಡೆ. ಸ್ವಲ್ಪ ಏನಂದರೆ ಗಡಿಬಿಡಿಯಲ್ಲಿ ನಾನು ಯಾವಾಗಲೂ ಅದೇ ಯೋಚನೆ ಮಾಡೋದು, ಗಡಿಬಿಡಿಯಲ್ಲಿ ಯಾವತ್ತೂ ರೆಡಿ ಆಗಬಾರ್ದು, ನೀಟಾಗಿ ನಿಧಾನವಾಗಿ ಆಗಬೇಕು ಅಂತ. ಸೀರೆ ಎಲ್ಲನೂ ಕೂಡ ನಾನು ಮನೇಲೇ ಪಿನ್ ಮಾಡ್ಕೊಂಬರ್ಬೇಕು ಅನ್ನೋದೇ ಒಂದು ಪ್ಲ್ಯಾನಿಂಗ್ ಇತ್ತು. ಹಾಗೆ ಹಿಂದಿನ ದಿನವೂ ಕೂಡ ನಾನು ಅಂದರೆ ಅರ್ಶಿನ ಶಾಸ್ತ್ರ ಬಳೆ ಶಾಸ್ತ್ರದಲ್ಲಿ ಆವಾಗಲೂ ಸೀರೆ ಉಡಬೇಕು ಅನ್ನೋದೇ ನನಗೂ ಇತ್ತು. ಬಟ್ ಏನೋ ಸ್ವಲ್ಪ ಬೇಜಾರಾಗಿದ್ದರಿಂದ ನಾನು ಸೀರೆ ಉಡಲಿಲ್ಲ, ಹಂಗೆ ಡ್ರೆಸ್ಸಲ್ಲೇ ಸಿಂಪಲಾಗೇ ಇದ್ದು ಮುಗಿಸ್ಕೊಂಡ್ ಬಂದಿದ್ದಂಥದ್ದು. Okay Chintu ready ready ready, full ready.
ಇದಕ್ಕೆ ಬೆಲ್ಟ್ ಹಾಕೊಂಡಿಲ್ಲ.
ನಾವು ರೆಡಿ, ಈಗ ಹೊರಡೋದಷ್ಟೇ ಬಾಕಿ. ಸೈಡಿಂದ ತೋರಿಸ್ಬೇಕು ಹೆಂಗೆ ಆಗಿದೆ ಫೈನಲಿ. ಇದು ಕೊಬ್ಬು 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 ಕೊಬ್ಬು.
ಏನಿಲ್ಲ ಅಲ್ವಾ?
ಒಳ್ಳೆ ನಿದ್ದೆ ಆಯ್ತು ಮಾತ್ರ. ನಿದ್ದೆ ಆಗಿರೋದಕ್ಕೆ
ನಾರ್ಮಲ್ ನಮ್ಮನೆ ಅನ್ಕೊಂಡು ಮಲ್ಕೊಂಡಿದ್ದೆ.
ಅಲ್ವಾ ಮಗನೇ, ನಾವು ಕಣ್ಬಿಟ್ಟಾಗ ಎಲ್ಲಿದ್ದೀವಿ ಅನ್ನೋ ಥರ ಫೀಲ್. ಅಪರೂಪ ಈ ಥರ ನಿದ್ದೆ ಬರೋದು ಎಲ್ಲಾದರೂ ಹೊರಗಡೆ ಬಂದಾಗ.
ಅಲ್ಲೇ ಹೋಗ್ಬೇಕ ಟರ್ನಿಂಗಿಗೆ, ಸಿಗ್ನಲ್ಗೆ.
ಇಲ್ಲೆಲ್ಲೂ ಲೆಫ್ಟಿಗೆ ಹೋಗಿ ಯೂ ಟರ್ನ್ ಹಾಕೋ, ಆ ಕಡೆ ಈ ಕಡೆ ಹಾಕೊಂಬರೋ ರೋಡ್ ಇಲ್ವಾ? ನಾವು ಒಳ್ಳೆ ನಿದ್ದೆ ಮಾಡಿದ್ವಿ ಅಂತ ಸಮಾಧಾನ. ನಾವು ದಾರಿನೇ ಮುಗ್ದೋಗಿರುತ್ತೆ 9:30ಗೆ, ದಾರಿ 9:40 ಅಂದಾಯಿತು. ಬಟ್ ಹಾಸನ್ ವಾತಾವರಣ ಕೂಲಾಗಿದೆ ಫ್ರೆಂಡ್ಸ್. ರಾತ್ರಿ ಎಲ್ಲ ಮಳೆ ಬಂದಿದೆ ಅನಿಸುತ್ತೆ, ಹಾಗಾಗಿ ಕೂಲಾಗಿದೆ ವಾತಾವರಣ.
ನಮಗೆ ರೂಮ್ ಒಳಗಡೆ ಕೂಲ್ ಆಗಿದೆ.
AC room ಅಲ್ವಾ, ಅದಕ್ಕೆ ಕೂಲಾಗಿರುತ್ತೆ. ಒಟ್ನಲ್ಲಿ ರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಬಂದಿದೆ ಇಲ್ಲಿ ಅಲ್ಲ ರೀ? ಚೆನ್ನಾಗಿ ಬಂದೈತೆ ಮಳೆ ರಾತ್ರಿ ಎಲ್ಲ. ಬೆಳಗ್ಗೆ ಎದ್ದಾಗಲೂ ಒಂದು ಸೋನೆ ಮಳೆ ಥರ ಬರ್ತಾಯಿತ್ತು.
ಸೋನೆ ಮಸಾಲೆ.
ಸೋನೆ ಮಳೆ ಕಣೋ.
ಅದೇನೋ ವರ್ಡ್ ಇದೆ, ಸೋನೆ ಮಸಾಲೆ ಏನೋ ಇದೆ.
ಇವಾಗ ವಾಚ್ ಕೊಡು ಅಪ್ಪನಿಗೆ.
ವಾಚ್ ಐತೆ ನೋಡಿ, ಎತ್ಕೊಂಡ್ಬಿಟ್ಟೆ.
ಈಗ ಹೊರಟ್ವಿ ಮದುವೆ ಚೌಟ್ರಿಗೆ ರೆಡಿಯಾಗಿ. ನಮ್ಮ ಚಿಂಟು ಫ್ರಂಟ್ ಸೀಟ್. ನಾಳೆ ಸೆಕೆ ಬಿಸಿಲು ಅಪ್ಪ ಹೆಂಗೋ ಏನೋ ಅನ್ಕೊತಿದ್ವಿ, ಆ ಸೆಕೆ ಬಿಸಿಲು ಏನೂ ಇಲ್ಲ ಈಗ, ತಣ್ಣಗಿದೆ.
ಆಮೇಲೆ ಸ್ಟಾರ್ಟ್ ಆಗತ್ತೆ ಬಿಸಿಲು.
ಬೇಡಪ್ಪ, ಸದ್ಯ ಮದುವೆ ಮುಗಿಯೋವರೆಗೂ ಹಿಂಗೆ ತಂಪಾಗಿರಲಿ. ತಣ್ಣಗಿದ್ರೆ ಸೀರೆ ವೇರ್ ಮಾಡಿ ಕೂರ್ಬೋದು, ಇಲ್ಲಾಂದರೆ ಭಾಳ ಹಿಂಸೆ ಅಷ್ಟೆ. ಈಗ ಚೌಟ್ರಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡೋಣ. ನಾವು ಮದುವೆ ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಮದುವೆನೇ ಆಗೋಗ್ಬಿಟ್ಟಿರತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಮುಹೂರ್ತ ಟೈಮ್ ಹತ್ರ ಇತ್ತು, 9:45 ಇತ್ತು. 9:30ರಿಂದ 10 ಗಂಟೆ ಏನೋ ಟೈಮಿಂಗ್ಸ್ ಕೊಟ್ಟಿದ್ರು ಮುಹೂರ್ತದ್ದು. ಬಟ್ ನಾವು ಬಂದಾಗ ಇನ್ನೂ ಏನಂತಂದರೆ ಹುಡುಗ ಅವ್ರ ಅಪ್ಪ ಅಮ್ಮ, ಹುಡುಗಿಯವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಕೂತ್ಕೊಂಡು ಏನೋ ಪೂಜೆ ಮಾಡಿಸ್ತಾರೆ. ನಂಗೆ ಅದ್ರ ಬಗ್ಗೆ ಅಷ್ಟಾಗಿ ಶಾಸ್ತ್ರಗಳ ಬಗ್ಗೆ ಗೊತ್ತಿಲ್ಲ. ನಾವು ಬಂದಾಗ ಒಂದು ಪೂಜೆ ಏನೋ ಆಗ್ತಾಯಿತ್ತು. ಆನಂತರ ಆಮೇಲೆ ಮಾಂಗಲ್ಯ ಧಾರಣೆ ಆಗಿದ್ದಂಥದ್ದು. ಈ ಒಂದು ಸಿಚುವೇಶನ್ ಏನಿದೆ, ಈ ಒಂದು ಮಾಂಗಲ್ಯ ಧಾರಣೆ ಅಂತ ಏನಂತಾರೆ, ಆ ಒಂದು ಸಿಚುವೇಶನ್ ನಿಜವಾಗ್ಲೂ ಎಷ್ಟು ಕಷ್ಟ ಹೆಣ್ಣೆತ್ತಿರೋ ತಂದೆ ತಾಯಿಗಾಗ್ಬೋದು ಆ ಒಂದು ಮೂಮೆಂಟು, ಅಥವಾ ಒಂದು ಮದುವೆ ಆಗ್ತಿರೋ ಒಂದು ಹೆಣ್ಣಿಗೂ ಅಷ್ಟೇ ಈ ಒಂದು ಟೈಮ್ ಲೈಫ್ ಮೆಮೊರಿ ಅಂತ ಹೇಳ್ಬೋದು. ಇದು ನಾವು ಲೈಫ್ ಲಾಂಗ್ ನಾವು ಬದುಕಿರೋವರೆಗೂ ಈ ಒಂದು ಸಿಚುವೇಶನ್, ಈ ಒಂದು ಟೈಮ್ ಏನಿದೆ ಇದ್ರದ್ದು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಂತೂ ನಮ್ಮ ಹುಡುಗಿದು ಮದುವೆ ಆಯಿತು. ಒಟ್ನಲ್ಲಿ ಚೆನ್ನಾಗಿರಲಿ ಅಂತ ಅಷ್ಟೇ ನಾನು ಕೇಳ್ಕೊಳ್ತೀನಿ. ನಾನಂತೂ ಎಲ್ಲರಿಗೂ ಹೇಳೋದು ಒಂದೇ, ಮದುವೆ ಆಗೋ ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಯಾರೇ ಆಗ್ಬೋದು, ಒಂದು ಏಳು ಬೀಳು ಅನ್ನೋದು ಅಥವಾ ಒಂದು ಸಣ್ಣ ಪುಟ್ಟ ಒಂದು ಚಿಕ್ಕದು ಮನಸ್ತಾಪಗಳು ಇರೋದಂತೂ ಸಹಜ. ಏನೇ ಒಂದಿದ್ದರೂ ಬಂದರೂ ಹೋದರೂ ಎಲ್ಲದನ್ನು ಅನುಸರಿಸ್ಕೊಂಡು ನೂರು ಕಾಲ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅನ್ನೋದೇ ನಾನು ಇಷ್ಟಪಡ್ತೀನಿ ಅಷ್ಟೇ. ಯಾರಿಗೇ ಆದರೂ ಅಷ್ಟೇ ನಾನು ಇದೊಂದನ್ನೇ ಹೇಳೋದು, ಹೆಣ್ಣಾಗಲಿ ಗಂಡಾಗಲಿ ನಾನು ನೀನು ಅನ್ನೋ ಒಂದು ಈಗೋ ಇರಬಾರ್ದು, ಅಥವಾ ಒಂಥರ ಕೀಳು ಭಾವನೆ ಅನ್ನೋದೊಂದು ಬರಬಾರ್ದು. ಮತ್ತು ಹೆಣ್ಮಕ್ಳಿಗೆ ಅವ್ರದ್ದೇ ಆದಂತಹ ಕೆಲವೊಂದು ಫ್ರೀಡಮ್ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಂದೂ ಈ ಥರ ಮಾಡಬಾರ್ದು, ಹಾಗೆ ಮಾಡಬಾರ್ದು, ಅಥವಾ ನೀನು ಒಂದು ಹೆಣ್ಣು ಅಂತ ಹೇಳಿ ಅವಳನ್ನ ಕೀಳಾಗಿ ನೋಡುವಂಥದ್ದು ಇಂಥದ್ದು ಯಾವುದೂ ಹೆಣ್ಮಕ್ಳಿಗೆ ಬರಬಾರ್ದು ಅನ್ನೋದು ಒಂದೇ ಕೇಳ್ಕೊಳ್ತೀನಿ. ಜೊತೆಗೆ ಹೋಗೋ ಮನೇಲೂ ಅಷ್ಟೇ, ಅತ್ತೆ ಆದವರು ಸೊಸೆನ ಸೊಸೆ ಥರ ನೋಡದೆ ಮಗಳಾಗಿ ನೋಡಿದರೆ ಅವ್ರು ಏನೇ ಒಂದು ತಪ್ಪು ಮಾಡಿದರೂ ಕೂಡ, ಅವ್ರ ಮಗಳು ತಪ್ಪು ಮಾಡಿದರೂ ಕೂಡ ಅವ್ರಿಗೆ ಅದು ಮಗಳು ಅನ್ನೋ ಫೀಲ್ ಹೇಗೆ ಬರುತ್ತೋ ಹಾಗೆ ಸೊಸೆ ತಪ್ಪು ಮಾಡಿದ್ರು ಆ ಮಗಳು ಅನ್ನೋ ಒಂದು ಫೀಲ್ ಬರುತ್ತೆ. ಹಾಗಾಗಿ ಇಲ್ಲಿ ಅತ್ತೆ ಸೊಸೆ ಅನ್ನೋದಕ್ಕಿಂತ ಅಮ್ಮ ಮಗಳಾಗಿ ಇದ್ದರೆ ಭಾಳ ಒಳ್ಳೆಯದು. ನನಗೆ ಆ ಒಂದು ಭಾಗ್ಯ ಸಿಗಲಿಲ್ಲ. ಹೇಳಬೇಕು ಅಂತಂದರೆ ನಾನು ಮದುವೆ ಕನಸು, ಯೋಚನೆ, 108 ಆಸೆಗಳನ್ನ ಹೊತ್ತು ಬಂತಂತ್ರ ಹೊತ್ತು ತಂದಿದ್ದು ಬಂದಿದ್ದು ಅಂತ ಹೇಳ್ತೀವಲ್ಲ, ಹಾಗೆ ಆ ಥರ ಸುಮಾರು ಆಸೆಗಳಿದ್ವು. ಬಟ್ ನಾನು ಅಂದ್ಕೊಂಡಿದ್ದು ಯಾವುದೂ ನಾನು ಬಂದಾಗ ನನ್ನ ಮನೇಲಿ ಇರಲಿಲ್ಲ. ಬಟ್ ನಮ್ಮ ಮನೆಯವರು ಒಬ್ಬರೇ ನನಗೆ ಸಪೋರ್ಟಿವ್ ಆಗಿ ಇದ್ದಿದ್ದಂಥದ್ದು. ಹಾಗಾಗಿ ನಾನು ಕೇಳ್ಕೊಳ್ಳೋದು ಒಂದೇ, ಯಾರೇ ಹೊಸದಾಗಿ ಮದುವೆ ಆಗ್ತಾಯಿದ್ದರೂ ಕೂಡ ನನ್ನ ಒಂದು ವೀವರ್ಸ್ ಫ್ಯಾಮಿಲಿ ಏನಿರ್ತೀರ, ಅವರು ಮದುವೆ ಆಗ್ತಾಯಿದ್ರು ಅಥವಾ ಹೊಸ್ದಾಗಿ ಮದುವೆ ಆಗಿದ್ದರು ಅಥವಾ ಮದುವೆ ಆಗೋ ಪ್ಲ್ಯಾನಿಂಗ್ ಯಾರೆಲ್ಲ ಇರ್ತೀರ, ಎಲ್ಲರಿಗೂ ಒಂದೇ ಹೇಳ್ತೀನಿ, ಏನೇ ಬಂದರೂ ಕೂಡ ಬಿ ಹ್ಯಾಪಿ ಆ್ಯಂಡ್ ಕೂಲ್ ಅಂತ ಹೇಳ್ತೀನಿ ಅಷ್ಟೇ. ಖುಷಿ ಖುಷಿಯಾಗಿ ನಗ್ನಗ್ತಾ ಚೆನ್ನಾಗಿರಿ, ಕೂಲಾಗಿರಿ, ಎಲ್ಲನೂ ಕೂಡ ಚೆನ್ನಾಗಾಗತ್ತೆ ಅಂತ. ಫೈನಲಿ ತಾಳಿ ಕಟ್ಟಿದ್ದೆಲ್ಲ ಆಯಿತು. ಆಗಿದ ನಂತರ ಈಗ ಹುಡುಗ ಹುಡುಗಿನೆಲ್ಲ ನಿಲ್ಲಿಸಿ ಒಂದಷ್ಟು ಫೋಟೋಶೂಟ್ಗಳಾಯಿತು. ಫೋಟೋಶೂಟೆಲ್ಲ ಆದಮೇಲೆ ಇವಾಗ ಧಾರೆ ಹಾಕುವಂಥದ್ದು. ಬಟ್ ನಮ್ಮ ಚಿಂಟು ಇಲ್ಲಿ ಸರಿಯಾಗಿ ವೀಡಿಯೋನೇ ಮಾಡಿಲ್ಲ, ನಂದು ನಮ್ಮ ಮನೆಯವ್ರದ್ದು ಫೇಸೇ ಕಾಣಿಸ್ತಾ ಇರೋ ಲೆವೆಲಿಗೆ ವೀಡಿಯೋ ಮಾಡಿದ್ದಾನೆ. ಅದನ್ನು ನಮ್ಮ ಮದುವೆ ಹುಡುಗಿ ಕೇಳ್ತಾಯಿತ್ತು, ಚಿಂಟು ಎಲ್ಲಿ ಅಂತ. ಅವನಿಗೆ ವೀಡಿಯೋ ಮಾಡೋಕ್ಕೆ ಅಲ್ಲಿ ನಿಲ್ಸಿದ್ದೀನಿ ಕಣೋ ಅಂತ. ಪಾಪ ಹುಡುಗ ಹುಡುಗಿ ಇಬ್ಬರು ಕೂಡ ಆ ಒಂದು ಫೋಟೋ ಫೋಸ್ ಕೊಡೋಣ ಅಂತೇಳಿ ತಿರುಗಿದ್ರೆ ಇಲ್ಲಿ ನಮ್ಮ ಚಿಂಟು ಒಂದು ವೀಡಿಯೋಸೇ ಸರಿಯಾಗಿ ಇರಲಿಲ್ಲ. ಹಂಗಾಗಿ ಆ ಫೋಟೋನೂ ಕೂಡ ಸರಿಯಾಗಿ ಆಗಲಿಲ್ಲ, ವೀಡಿಯೋನೂ ಕೂಡ ಆಗಲಿಲ್ಲ. ಆ ನಂತರ ನಮ್ಮ ಚಿಂಟುನೂ ಹೋಗಿ ಧಾರೆ ಒಯ್ಯೋದಕ್ಕೆ ಹೋದ, ಅಂದರೆ ಅವ್ರ ಅತ್ತೆ ಜೊತೆ, ನಮ್ಮ ಮನೆಯವರ ಅಕ್ಕನ ಜೊತೆ. ನಮ್ಗೆ ಚಿಂಟುಗೆ ಈ ಥರದ್ದೆಲ್ಲ ಭಾಳ ಆಸೆ, ಕ್ಯೂರಿಯಾಸಿಟಿ. ಏನಾದರೂ ಒಂದು ಫಂಕ್ಷನ್, ಏನಾದರೂ ಒಂದು ಮನೇಲಿ ನಾವು ಪೂಜೆ ಮಾಡಿದ್ರು ಅಥವಾ ಈ ಥರದ್ದು ಏನೇ ಒಂದಿದ್ರು ನಾನು ಹೋಗ್ಲಾ, ನಾನು ಮಾಡ್ಲಾ ಅಂತೇಳಿ ಹೇಳ್ತಾನೆ ಇರ್ತಾನೆ. ಈಗ ಧಾರೆ ಎಲ್ಲ ಹುಯ್ದಿದ ನಂತರ ಆಮೇಲೆ ಬಂದ್ವಿ ಈ ಕಡೆ ಕೂತ್ಕೊಳ್ಳೋಣ ಅಂತ ಹೇಳಿ. ಇಲ್ಲಿ ಇನ್ನೊಬ್ಬರು ಅಣ್ಣ, ಅಂದರೆ ಎಲ್ಲ ಕಸಿನ್ಸ್ ಎಲ್ಲರೂ ಕೂಡ ಇಲ್ಲಿ ನಮ್ಮ ಚಿಂಟು ಅವರು ಎಲ್ಲರೂ ಒಂದು ಗ್ಲಾಸ್ ಹಾಕ್ಕೊಳ್ಳೋದಕ್ಕೆ ಇಲ್ಲಿ ಫುಲ್ಲು ತಮಾಷೆಯಾಗಿ ಮಾತಾಡ್ತಾಯಿದ್ರು. ಆನಂತರ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರನ್ನೂ ಕೂಡ ಮಾತಾಡ್ಸಿದ್ದು ಖುಷಿ ಆಯಿತು. ಬಟ್ ಎಲ್ಲಿ ಹೋದರೂ ನನ್ನನ್ನು ಐಡೆಂಟಿಫೈ ಮಾಡೋ ಪ್ರತಿಯೊಬ್ಬರು ಸಿಗ್ತೀರಾ. I am so happy ನೀವೆಲ್ಲರೂ ಸಿಗೋದ್ರಿಂದ. ಆನಂತರ ಈಗ ಇಲ್ಲಿ ಏನಂತ ಹೇಳ್ತಾರೆ, ಸಪ್ತಪದಿ ತುಳಿಸೋ ಅಂಥದ್ದು. ಇಲ್ಲಿ ಪುರೋಹಿತರು ಪ್ರತಿ ಒಂದೊಂದು ಹೆಜ್ಜೆಗೂ ಒಂದೊಂದು ಏನಿದೆ ಶಾಸ್ತ್ರ ಅಥವಾ ಅದರದ್ದು ಅರ್ಥ ಏನಿದೆ ಅದನ್ನು ಹೇಳಿ ಮಾಡ್ತಾಯಿದ್ರು. ನಿಜ ಹೇಳ್ಬೇಕಂದ್ರೆ ಇದೆಲ್ಲ ನಾವು ಮದುವೆ ಆಗಬೇಕಾದ್ರೆ ನಾವು ಏನೂ ಕೂಡ ಮಾಡಿಲ್ಲ. ನಾವು ಇದ್ರ ಬಗ್ಗೆ ನಮಗೆ ಏನಂದರೆ ಏನೂ ಕೂಡ ನನಗೆ ಗೊತ್ತಿಲ್ಲ. ನಾನು ಮದುವೆ ಆಗ್ಬೇಕಾದ್ರೆ ಈ ಥರದ್ದೆಲ್ಲ 7 ಹೆಜ್ಜೆ ಸಪ್ತಪದಿ ಇಡೋವಂಥದ್ದು ಮಾಡೋವಂಥದ್ದಿಲ್ಲ. ಬಟ್ ಈಗ ಟ್ರೆಂಡ್ ಇದು ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಒಂದು ಅಂದರೆ ಒಂದೊಂದು ಹೆಜ್ಜೆಗೂ ಒಂದೊಂದು ಅರ್ಥ ಹೇಳಿ ಮಾಡಿಸುವಂಥದ್ದು. ಮತ್ತು ಇನ್ನೊಂದೇನೆಂದರೆ ಇವೆಲ್ಲ ಕೂಡ ಎಷ್ಟು ಮೆಮೊರಿ ಅಂದರೆ ಲೈಫಲ್ಲಿ ಎಷ್ಟೇ ವರ್ಷ ಕಳೆದರೂ ಹಿಂದೆ ಹೋಗಿ ನಾವು ಈ ವೀಡಿಯೋಸ್ ಆಗ್ಬೋದು, ಫೋಟೋಸ್ ಆಗ್ಬೋದು, ನಾವು ನೋಡೋಕ್ಕೆ ಕೂತ್ರೆ ಅಥವಾ ಅದು ನೋಡ್ತಾ ಇದ್ದರೆ ನಮಗೆ ಗೊತ್ತಿಲ್ಲದಂಗೆ ನಮ್ಮ ಮುಖದಲ್ಲಿ ಒಂದು ಮಂದಹಾಸ ಅಥವಾ ಏನೋ ಒಳಗಡೆ ಫೀಲ್ ಖುಷಿ ಅನ್ನೋದು ಬರ್ತಾ ಇರುತ್ತೆ. ಅಂದರೆ ಒಳ್ಳೆ ಸಂಗಾತಿ ಸಿಕ್ಕಾಗ, ಅಂತ ಹೆಣ್ಣಾಗಲಿ ಗಂಡಾಗಲಿ ಸಿಕ್ಕಾಗ ಒಂದು ಹ್ಯಾಪಿ ಅನ್ನೋದು ಮುಖದಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಬಂದು ದೇವ್ರ ಗಡಿಗೆ ಅಂತ ಹೇಳಿ ತೊಗೊಂಬಂದು ಇಡೋ ಅಂಥದ್ದು. ರಾತ್ರಿನೇ ತಂದು ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿದರು. ಆನಂತರನೇ ಎಲ್ಲ ಮದುವೆ ಶಾಸ್ತ್ರ ಶುರು ಮಾಡಿದ್ರು.
ಮದುವೆ ಆಗ್ತಾ ಇದೆ. ಫೈನಲಿ ದಾರೆ ಎಲ್ಲ ಮುಗೀತು. ಈಗ ರಿಸೆಪ್ಷನ್ ಶುರು. ರಿಸೆಪ್ಷನ್ಗೆ ಈಗ ಹುಡುಗಿನ ರೆಡಿ ಮಾಡಿ ಆಮೇಲೆ ನಿಲ್ಲಿಸೋದು. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಇನ್ನು. ಈಗ ಆಲ್ಮೋಸ್ಟ್ ಟೈಮ್ ಬಂದು 12 ಆಗಿರ್ಬೇಕು, 12:30 ಏನೋ ಆಯಿತು ದಾರೆ ಮುಗಿಯೋಷ್ಟರಲ್ಲಿ. ನಾವು ಬಂದಮೇಲೆ ತಾಳಿ ಕಟ್ಟಿದ್ರು.
ದಾರೆ ಮುಗೀತು. ಮುಗಿದ್ಮೇಲೆ ಈಗ ರಿಸೆಪ್ಷನ್ಗೆ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಹುಡುಗ ಹುಡುಗಿನೂ ಕೂಡ ರೆಡಿ ಆಗೋದಕ್ಕೆ ಹೋಗಿದ್ದಾರೆ. ಜೊತೆಗೆ ಅರುಂಧತಿ ನಕ್ಷತ್ರ ಎಲ್ಲ ತೋರಿಸುವಂಥದ್ದೆಲ್ಲ ಇತ್ತು, ಅದನ್ನೆಲ್ಲ ಕೂಡ ಮಾಡ್ತಿದ್ದಾರೆ. ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿಲ್ಲ. ಅದೆಲ್ಲ ಆದಮೇಲೆ ಪ್ರತಿಯೊಂದು ಕಂಪ್ಲೀಟ್ ಮುಗಿದ್ಮೇಲೆ ಈಗ ರಿಸೆಪ್ಷನ್ಗೆ ನಿಲ್ಲಿಸ್ತಾ ಇರುವಂಥದ್ದು ಹುಡುಗ ಹುಡುಗಿನ. ಅಂದರೆ ಹುಡುಗ ಹುಡುಗಿ ಇಬ್ಬರೂ ಕೂಡ ಒಂದೇ ಊರಿನವರೇ, ಹಾಸನ್ನವರೇ. ಜೊತೆಗೆ ಅಕ್ಕಪಕ್ಕನೇ ಸ್ವಲ್ಪ ದೂರ ಮಟ್ಟಿಗೆ ಅನ್ನೋ ಥರನೇ, ಬೇರೆ ಊರು ಅನ್ನೋ ಥರ ಎಲ್ಲ ಹಾಸನಲ್ಲೇ ಸ್ವಲ್ಪ ದೂರ ಅಷ್ಟೇ ಅಂತ ಹೇಳ್ಬೋದು. ಈಗ ಹಂಗಾಗಿ ಇವಾಗೆಲ್ಲ ಮದುವೆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ರಿಸೆಪ್ಷನ್ಗೆ ನಿಲ್ಲಿಸಿದ್ರು. ಬಟ್ ನಾವು ಊಟ ಮಾಡೋದಕ್ಕೆ ಇರಲಿಲ್ಲ, ನಾವು ಊಟಕ್ಕೆ ಹೋಗಲಿಲ್ಲ. ನಾವು ಸೀದಾ ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ. ಯಾಕಂದರೆ ಟೈಮ್ ಆಗ್ತಾಯಿತ್ತು. ಜೊತೆಗೆ ನಮ್ಮ ಮನೆಯವ್ರ ಅಕ್ಕ ಏನಿದ್ದಾರೆ ಅವರು ಕೂಡ ಊರಿಗೆ ಹೊರಡಬೇಕಿತ್ತು. ಅವರು ಬಸ್ಸಲ್ಲಿ ಹೋಗೋದ್ರಿಂದ ಬಸ್ಸು ಟೈಮ್ ಮಿಸ್ ಆದರೆ ಮತ್ತೆ ಸಿಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಇನ್ನು ಊಟಕ್ಕೆ ಸುಮಾರು ಜನ ಇದ್ದರು, ಅಲ್ಲಿ ಕಾಯ್ಕೊಂಡು ಕೂತು ಊಟ ಎಲ್ಲ ಮಾಡೋದು ನಮ್ಮ ಮನೆಯವ್ರಿಗೂ ಅಷ್ಟು ಅಂತ ಒಂಥರ ತಾಳ್ಮೆ ಅನ್ನೋದು ಇರಲಿಲ್ಲ. ಅವ್ರಿಗೆ ಆಲ್ರೆಡಿ ಹೊಟ್ಟೆ ಹಶ್ವಾಗಕ್ಕೆ ಶುರುವಾಗಿತ್ತು. ಹಂಗಾಗಿ ಬೇಡ ಬಂದುಬಿಡು ಅಥವಾ ಹೋಟೆಲ್ ಊಟ ಮಾಡ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಹೊರಟ್ವಿ. ಈಗ ಇಲ್ಲಿ ಯಾಕೆ ಬಂದ್ವಿ, ನೈಟ್ ನಾವು ಉಳಿದಿದ್ವಲ್ಲ ಹೋಟೆಲ್ಲು, ಅಲ್ಲಿಗೆ ಬಂದ್ವಿ. ಯಾಕೆ ಅಂತಂದರೆ ನಮ್ಮ ಮನೆಯವ್ರದ್ದು ಏನು ಪಿಲ್ಲೋ ಇದೆ, ಅವರ ಆಸ್ತಿ, ಅದನ್ನು ನಾವು ಮರೆತು ಅಲ್ಲೇ ಹೋಟೆಲಲ್ಲೇ ಬಿಟ್ಬಿಟ್ಟು ಚೆಕ್ಔಟ್ ಆಗಿದ್ವಿ. ಹಾಗಾಗಿ ಮತ್ತೆ ನೆನ್ಪು ಮಾಡಿಕೊಂಡು ರಿಟರ್ನ್ ಬಂದು ಪಿಲ್ಲೋ ತೊಗೊಂಡು ಈಗ ಹೊರಡ್ತಾ ಇರುವಂಥದ್ದು. ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮುಗಿಸ್ಕೊಂಡು ಹೋಗೋಣ ಅಂತ. ಹಾಗೆ ಇನ್ನೊಂದು ಎಡವಟ್ಟು ಕೂಡ ಮಾಡ್ಕೊಂಡಿದ್ದೀವಿ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಏನನ್ನೂ ಮರಿಬಾರ್ದು, ಎಲ್ಲ ನೆನಪಲ್ಲಿ ಇಟ್ಕೋಬೇಕು ಅಂತ ಹೊರಡೋಕ್ಕೂ ಮೊದಲು ಒಂದು 100 ಸರಿ ನೆನ್ಪು ಮಾಡ್ಕೊತೀವಿ, ಯೋಚನೆ ಮಾಡ್ತೀವಿ, ಎಲ್ಲ ತೊಗೊಂಡಿದ್ದೀವ ತೊಗೊಂಡಿದ್ದೀವ ಅಂತ. ಆದರೂ ಕೂಡ ಎಡವಟ್ಟು ಆಗೇ ಆಗುತ್ತೆ ನಮಗೆ. ಹೆಂಗೆ ಅಂತಂದರೆ, ನಾನು ಮನೆಯಿಂದ ಹೊರಡಬೇಕಾದ್ರೂ ನಮ್ಮ ಮನೆಯವ್ರನ್ನ ಕೇಳಿದೆ, ಮನೆ ಕೀ ತೊಗೊಂಡಿದ್ದೀರಾ ಅಂತ. ಬಟ್ ಇಲ್ಲಿ ನಾನು ಒಂದು ಏನಪ್ಪ ಅಂತಂದರೆ ಯಾವ ಮನೆ ಅಂತ ಹೇಳಲಿಲ್ಲ. ನಾವೇನಿವಾಗ ಮದುವೆ ಮುಗಿಸ್ಕೊಂಡು ಊರಿಗೆ ಹೋಗ್ಬಿಟ್ಟು ಊರಲ್ಲಿ ಸ್ಟೇ ಆಗಿ, ಊರಲ್ಲಿ ಸ್ವಲ್ಪ ಕೆಲಸ ಆಯಿತು ನಮ್ಮ ಮನೆಯಲ್ಲಿ, ಅತ್ತೆ ಮನೆ ಕಡೆ, ಅಲ್ಲಿ ಹೋಗಿ ಉಳಿದು ಆನಂತರ ಅಲ್ಲಿಂದ ಬೀಗ್ರೂಟ ಇತ್ತು ಇವ್ರದ್ದು. ಬೀಗ್ರೂಟ ಮುಗಿಸ್ಕೊಂಡು ಹಿಂಗೆ ಬರೋಣ ಅನ್ನೋ ಒಂದು ಯೋಚನೆ ಇತ್ತು. ಬಟ್ ನಾವು ಬೆಂಗಳೂರಿಂದ ಹಾಸನಿಗೆ ಬರುವಂತಹ ಒಂದು ಗಡಿಬಿಡಿನೋ ಅಥವಾ ಏನೋ ಗೊತ್ತಿಲ್ಲ, ಕೀನ ಊರಲ್ಲಿ ಇರುವಂತಹ ಮನೆ ಕೀನ ಮರೆತು ಬೆಂಗಳೂರಲ್ಲೇ ಬಿಟ್ಟು ಬಂದಿದ್ವಿ. ಹಂಗಾಗಿ ಸಖತ್ತು ಬೇಜಾರಾಯಿತು. ಹೋಗತ್ತಾಗೆ ಊರಲ್ಲಿ ಯಾರನ್ನಾದ್ರೂ ಕೀ ತೆಗ್ಸೋರ್ನ ಕರ್ಕೊಂಡೋಗಿ ತೆಗ್ಸೋಣ ಅಂದರೆ ನಮ್ಮ ಊರಿನ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲೂ ಕೂಡ ಕೀ ತೆಗೆಯೋರು ಇಲ್ಲ, ಡೋರ್ ಕೀ ತೆಗೆಯೋಂಥವ್ರು. ಅದ್ರ ಜೊತೆಗೆ 2 ಡೋರ್ ಬೇರೆ ಇದೆ ಅಲ್ಲಿ ಊರಲ್ಲಿ. ಫಸ್ಟ್ ಒಂದು ಇದೆ, ನೆಕ್ಸ್ಟ್ ಇನ್ನೂ ಒಂದು ಡೋರ್ ಇದೆ. 2 ಡೋರ್ ಕೀನೂ ಇರಲಿಲ್ಲ. ಹಾಗಾಗಿ ಬೇಡ ಬಿಡತ್ತಾಗ ರಿಟರ್ನ್ ವಾಪಸ್ ಬೆಂಗಳೂರಿಗೆ ಹೋಗ್ಬಿಡೋಣ, ಆಮೇಲೆ ಬೇಕಾದರೆ ಮತ್ತೆ ಬೀಗ್ರೂಟಕ್ಕೆ ಹೇಗೂ ಬರಬೇಕಲ್ವ, ಆವಾಗ ಬಂದಾಗ ಕೀ ತೊಗೊಂಬಂದು ಊರಿಗೆ ಹೋಗಿ ಕೆಲಸ ಎಲ್ಲ ಮುಗಿಸಿ ಹೋದ್ರಾಯ್ತು ಅಂತ ರಿಟರ್ನ್ ಹೊರಟಿದ್ದೀವಿ. ಒಂಥರ ಎಷ್ಟು ಬೇಜಾರಾಯಿತು ಅಂದರೆ ಜಸ್ಟ್ ಒಂದು ಕೀಗೆ ನೂರಾರು ಕಿಲೋಮೀಟ್ರ್ ಜರ್ನಿ ಮಾಡೋ ಥರ ಆಯ್ತಲ್ಲ ಅಂತ. ಯಾಕಂದರೆ ಒಂದು ಸರಿ ನಮ್ಮ ಮನೆಯವರು ಹೀಗೆ ಕೀ ಮರ್ತು ಹೋಗಿ ಡೋರನ್ನೇ ಒಡೆದಾಕಿದ್ರು. ಒಡೆದಾಕಿ ಮತ್ತೆ ರಿಪೇರಿ ಮಾಡಿಸಿದಂಥದ್ದಾಗಿತ್ತು. ಮತ್ತಿವಾಗ ಅದೇ ಕೆಲಸ ಆಗುತ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇಡ ಅಂದ್ಬಿಟ್ಟು ರಿಟರ್ನ್ ಹೊರಟ್ಬಿಡೋಣ ಅಂತ ಹೇಳಿ ಹೊರಡೋದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಹೊರಡ್ತಾ ಇದ್ದೀವಿ. ಸಖತ್ತು ಬೇಜಾರಾಯಿತು. ನಮ್ಮನೇಲಂತೂ ಫುಲ್ಲು ಬೈಯೋದಕ್ಕೆ ಶುರು ಮಾಡಿದರು. ನನಗಂತೂ ನಿನಗೆ ಎಷ್ಟು ಸರಿ ಹೇಳ್ತೀನಿ, ನನಗಂತೂ ನೆನಪಿರೋದಿಲ್ಲ, ನೀನಾದರೂ ನೆನ್ಪು ಮಾಡ್ಕೊ ಅಂತ. ನಾನು ನೆನ್ಪು ಮಾಡ್ಕೊಂಡು ಕೇಳಿದೆ, ಬಟ್ ಅವರು ಅರ್ಥ ಮಾಡ್ಕೊಂಡಿದ್ದು ಮನೆ ಬೇರೆ ಆಗಿತ್ತು ಅಷ್ಟೆ. ಈಗ ಅವ್ರ ಅಕ್ಕನ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಅವರು ಹೊರಟರು. ನಾವು ಊಟ ಮುಗಿಸ್ಕೊಂಡ್ವಿ, ಚೆನ್ನಾಯಿತು ಊಟ ಎಲ್ಲನೂ ಕೂಡ. ಆನಂತರ ಇಲ್ಲಿ ಯಾವಾಗ ಬಂದರೂ ಕುಣಿಗಲಲ್ಲಿ ತಂದೂರಿ ಚಾಯ್ ಕುಡಿತಾ ಇರ್ತೀವಿ. ತಂದೂರಿ ಟೀ ಕುಡ್ಕೊಂಡು ಈಗ ಮನೆಗೆ ಬಂದಿದ್ದಂಥದ್ದು. ಸುಮಾರು ಹೊತ್ತಾಯಿತು ಮನೆಗೆ ನಾವು ಬರೋ ಅಷ್ಟರಲ್ಲಿ. ಸದ್ಯ ಮಧ್ಯದಲ್ಲೆಲ್ಲೂ ಕೂಡ ಮಳೆ ಅನ್ನೋ ಥರ ಏನೂ ಇರಲಿಲ್ಲ. ಬಟ್ ಸ್ವಲ್ಪ ಬೇಜಾರಂತೂ ಆಯಿತು. ನಮ್ಮ ಮನೆಯವ್ರು ನನಗೂ ಚೆನ್ನಾಗಿ ಬೈದರು, ಬೈಸ್ಕೊಂಡಿದ್ದಕ್ಕೆ ಇನ್ನೂ ಬೇಜಾರಾಗೋಗಿತ್ತು.
ಮತ್ತೆ ನಾಳೆ ನಾಳಿದ್ದು ಹೊರಡಬೇಕು.
ಓಕೆ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದ್ವಿ. ಟೈಮ್ ಬಂದು ಇವಾಗ 8:15 ಆಯಿತು. ಈಗ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಇವ್ರೇನಾದರೂ ಊಟ ಮಾಡ್ತೀನಿ ಅಂದರೆ ಒಂಚೂರು ತಿಳಿಸಾರು ರೈಸು ಏನಾದರೂ ಮಾಡಿದ್ರಾಯ್ತು. ನನಗಂತೂ ಯಾವ ಊಟ ಬೇಡ, ಏನೂ ಬೇಡ, ಜಸ್ಟ್ ಒಂದು ಲೋಟ ಹಾಲು ಒಂದು ಆ್ಯಪಲ್ ತಿಂದರೆ ಸಾಕು ನನಗೆ
ನಂಗೆ ಊಟ ಬೇಡ, ನಂಗೆ ಊಟ ಬೇಡ.
ಅಷ್ಟೆ.
ನನಗೂ ಹಾಲು ಬಿಸ್ಕೆಟ್ ತಿಂದರೆ ಸಾಕು,
ನೋಡಿ ಲಗೇಜ್ ಎಲ್ಲ ತಂದಲ್ಲಿಟ್ಟು.
ಅಥವಾ ಏನಾದ್ರು ಸ್ನ್ಯಾಕ್ಸ್ ತಿಂದರೆ ಸಾಕು.
ಹ್ಞೂ, ನಿಂಗೆ ಸ್ನ್ಯಾಕ್ಸ್ ಬೇರೆ ಮಾಡ್ತೀನಿ ಇವಾಗ.
ಸ್ನ್ಯಾಕ್ಸ್ ಮಾಡೋದಲ್ಲ ಇದೆಯಲ್ಲ, ಅಪ್ಪ ತಂದಿದ್ರಲ್ಲ ಅಂಗಡಿಯಿಂದ
ಇನ್ನು ಲಗೇಜ್ ಏನ
ಹೆಸರುಬೇಳೆ.
ಹೆಸರು ಬೇರೆ. ಓಕೆ, ಇವಾಗ ಫ್ರೆಶ್ ಅಪ್ ಆಗ್ತೀನಿ. ನೀನು ಸ್ನಾನ ಮಾಡಲ್ಲ ಚಿಂಟು?
ಹಾಂ, ಹ್ಞೂ.
ಸ್ನಾನ ಮಾಡಲ್ವ ನೀನು? ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye.
Like and share and comment and subscribe. Bye.